ನಮಸ್ತೆ, ನನ್ನ ಹೆಸರು ಸವಿತಾ ಎನ್ ಎಸ್ ಅಂತ. ನಾನು ಪಂಚಗವ್ಯ ಆಯುರ್ವೇದ ವೈದ್ಯ ಇದ್ದೀನಿ ಮತ್ತು ಪಾರಂಪರಿಕ ವೈದ್ಯ ಕೂಡ ಆಗಿದ್ದೀನಿ, ಮತ್ತು ಮರ್ಮ ಮತ್ತು ಅರೋಮಾ ಥೆರಪಿಸ್ಟ್ ಮತ್ತು ಯೋಗ ಥೆರಪಿಸ್ಟ್ ಕೂಡ ಆಗಿದ್ದೀನಿ ನಾನು. ಭಾರತೀಯರು ಆಧ್ಯಾತ್ಮಿಕತೆಗೆ ಬಹಳ ಮುಖ್ಯ ಒಂದು ಒಂದು ಏನು ಪ್ರಮ್ ಅಂದರೆ ನಾವು ಅದಕ್ಕೆ ಆದ್ಯತೆಯನ್ನು ಕೊಡ್ತಾ ಹೋಗ್ತೀವಿ. ನಾವು ಆಧ್ಯಾತ್ಮಿಕತೆ ಒಂದು ವೈಜ್ಞಾನಿಕನೂ ಇದೆ ಅದು. ಅಂದರೆ ಆಧ್ಯಾತ್ಮಿಕತೆಯಲ್ಲಿ ವೈಜ್ಞಾನಿಕ ನಿದರ್ಶನಗಳು ಇದೆ ಇದರಲ್ಲಿ. ಇದು ಹೇಗೆ ಅಂತಂದರೆ ನೋಡ್ರಿ, ಚೈತ್ರ ಶುಕ್ಲ ಚೈತ್ರ ಶುಕ್ಲ ಪ್ರ ಪ್ರತಿಪದೆ ಅಂತ ಹೇಳ್ತೀವಿ ಈ ಒಂದು ಯುಗಾದಿ ಬಂದಿದ್ದ ದಿನ ತಂದು. ಏಕೆ ಅಂತಂದರೆ ಅಲ್ಲಿ ಆ ದಿನದಲ್ಲಿ ಏನಾಗುತ್ತೆ ಅಂತಂದರೆ ಸೂರ್ಯ ವಸಂತ ಅಂತ, ವಸಂತನ ಬಿಂದು ಅಂತ ಬರುತ್ತೆ. ಅಲ್ಲಿ ಏನಾಗತ್ತೆ, ಮಕರ ಮತ್ತು ಕರ್ಕಾಟಕ ರಾಶಿಯ ಒಂದು ಭೇದನ ನಡೆಯುತ್ತೆ. ಅದು ಆ ಭೇದನದ ಸಂದರ್ಭದಲ್ಲಿ ನಾವು ಈ ಒಂದು ಯುಗಾದಿಯನ್ನ ಆಚರಿಸ್ತೀವಿ, ಅಂದರೆ ಹಬ್ಬವನ್ನು ಆಚರಿಸ್ತೀವಿ. ಅಲ್ಲಿ ನಾವು ಒಂದು ಎರಡು ರೀತಿ ನೋಡ್ತೀವಿ ನಾವು, ಒಂದು ಸೂರ್ಯಮಾನ ಯುಗಾದಿ ಮತ್ತು ಚಂದ್ರಮಾನ ಯುಗಾದಿ ಅಂತ. ಸಾಮಾನ್ಯವಾಗಿ ಎಲ್ಲ ಭಾರತೀಯರು ಸನಾತನದಲ್ಲಿರೋರೆಲ್ಲರೂ ಚಂದ್ರಮಾನ ಯುಗಾದಿಯನ್ನು ನಾವು ಆಚರಿಸ್ತಾ ಹೋಗ್ತೀವಿ. ಕೆಲವು ಬೇರೆ ಒಂದು ಪ್ರದೇಶಗಳಲ್ಲಿ ಸೂರ್ಯಮಾನ ಯುಗಾದಿಯನ್ನು ಆಚರಿಸ್ತಾರೆ. ಮೊದಲು ಚಂದ್ರಮಾನ ಯುಗಾದಿಯನ್ನು ಆಚರಿಸ್ತಾ ಹೋಗ್ತಾ ಇರ್ತೀವಿ. ಇಲ್ಲಿ ಏನಾಗುತ್ತೆ, ಈ ಮಾಸದಲ್ಲಿ ಹೊಸ ಚಿಗುರುಗಳು ಬರ್ತಾ ಇರುತ್ತೆ. ಶಿಶಿರ ಋತುವಿನಲ್ಲಿ ಎಲ್ಲ ಗಿಡಗಳೆಲ್ಲ ಒಣಗಿ ಪೂರ್ತಿ ಕಡ್ಡಿ ಕಡ್ಡಿ ಎಲ್ಲ ಇದಾಗ್ಬಿಟ್ಟಿರುತ್ತೆ. ಈಗ ಹೊಸ ಚಿಗುರು ಅಂದರೆ ಹೊಸ ಉತ್ಸಾಹದ ಪ್ರತೀಕ, ಅದು ನಮಗೆ ಹೊಸ ಜೀವನವನ್ನು ರೂಪಿಸಿಕೊಡ್ತಾ ಇದೆ ಅನ್ನೋದೊಂದು ಪ್ರಕೃತಿ ನಮಗೆ ತೋರಿಸ್ಕೊಡ್ತಾ ಇದೆ, ಒಂದು ಸಂತೋಷವಾಗಿರಲಿ ಅಂತ. ಮತ್ತು ನಮ್ಮ ದೇಶದಲ್ಲಿ ಏನಿದೆ, ರೈತಾಪಿ ಜನರಿದ್ದಾರೆ. ಅದರಲ್ಲಿ ಏನಾಗುತ್ತೆ, ಈ ಸಂದರ್ಭದಲ್ಲಿ ಏನಾಗುತ್ತೆ, ಎಲ್ಲ ಬೆಳೆಗಳೆಲ್ಲ ಮುಂಚೆ ಬೆಳೆದ್ಬಿಟ್ಟು ಕಾಳು ಕಡಿ ಎಲ್ಲ ಇಟ್ಕೊಂಡಿರ್ತಾರೆ ಇದರಲ್ಲಿ. ಈಗ ಬಿಸಿಲಿನ ಪ್ರಖರತೆ ಜಾಸ್ತಿ ಆಗಿದ್ದಾಗ ಇದು ಏನು ರೆಸ್ಟ್ ಕೊಡ್ತಾರೆ. ಅಂದರೆ ಕೃಷಿ ಕೆಲಸಗಳನ್ನು ಯಾವುದು ಮಾಡಲ್ಲ.
ಯಾವುದೇ ಕೆಲ ಕೃಷಿ ಕೆಲಸಗಳನ್ನು ಮಾಡೋದು.
ಈಗ ಏನಿದ್ರು ಮಾರಾಟದ ಕೆಲಸ ಆಗಲಿ, ಮತ್ತು ಎಲ್ಲರೂ ಹಬ್ಬದ ಒಂದು ವಾತಾವರಣ ಮತ್ತು ಜಾತ್ರೆಗಳು ಮತ್ತು ಸಭೆ ಸಮಾರಂಭಗಳನ್ನಂದರೆ ಎಲ್ಲರೂ ಎಲ್ಲ ಒಟ್ಟಿಗೆ ಸಂಬಂಧಗಳನ್ನು ಬೆಸೆಯುವ ಸಮಯ ಇದು ಅಂತ ನಾವು ಹೇಳ್ಬೇಕು ಹೇಳ್ಬೋದಾಗತ್ತೆ. ಮತ್ತು ಇನ್ನೂ ಒಂದು ಆಧ್ಯಾತ್ಮಿಕತೆಯಲ್ಲಿ ಹೇಳೋದಂದರೆ, ರಾಮಾಯಣದ ಕಾಲದಲ್ಲಿ ವಾಲಿ ಮತ್ತು ಸುಗ್ರೀವರ ಇಬ್ಬರ ನಡುವೆ ಕಾಳಗ ನಡೆಯುತ್ತೆ. ಅದರಲ್ಲಿ ರಾಮ ಬಂದಾಗ ಅವನು ಏನಂದರೆ ವಾಲಿಯನ್ನು ವಧಿಸಿದ ವಿಜಯದ ಸಂಕೇತವಾಗಿ ಈ ಯುಗಾದಿಯನ್ನು ಆಚರಿಸ್ತೀವಿ.
ಯುಗಾದಿಯಲ್ಲಿ ರಂಗೋಲಿ ಹಾಕೋದಾಗಲಿ, ತೋರಣ ಕಟ್ಟೋದಾಗಲಿ, ಹೂಗಳನ್ನೆಲ್ಲ ತೋರಣ ಕಟ್ಟೋದಾಗಲಿ, ಜೊತೆ ಎತ್ತುಗಳನ್ನು ಸಿಂಗಾರ ಮಾಡೋದಾಗಲಿ, ಆಕಳುಗಳನ್ನ ಸಿಂಗಾರ ಮಾಡೋದಾಗಲಿ, ಅವನ ಪೂಜೆಗಳನ್ನು ಮಾಡ್ತಾ ಇದ್ದೀವಿ.
ಸ್ನಾನ
ಅದರಿಂದ ವೈಜ್ಞಾನಿಕ ಕಾರಣಗಳು
ಗೋಮಯ ನೋಡ್ರಿ, ಒಂದೊಂದಾಗಿ ಹೇಳ್ತೀನಿ ನಾನು.
ಗೋಮಯದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಇರುತ್ತೆ. ಅಂದರೆ ನಮ್ಮ ದೇಶಿ ಹಸುವಿನ ಸಗಣಿ ಅಂತ ಹೇಳ್ತೀವಿ, ಸಾಮಾನ್ಯ ಭಾಷೆ ಒಳಗೆ ಸಗಣಿ ಹೇಳ್ತೀವಿ. ನಾನು
ಹಸುಗಳನ್ನ ಯಾಕೆ ಪೂಜೆ ಮಾಡ್ತೀವಿ? ಅದೇ
ಅದೇ ಒಂದು ಹೇಳಿದ್ನಲ್ಲ, ಹಸುಗಳನ್ನು ಪೂಜೆ ಪೂಜೆ ಮನೋಭಾವನೆಯನ್ನು ಅಂತಂದ್ರೆ ನಮಗದು ಗವ್ಯಗಳನ್ನು ಕೊಡುತ್ತೆ. ಯಾವ ಯಾವ ಗವ್ಯಗಳು ನೋಡ್ರಿ, ಪ್ರತಿ ಊಟದಲ್ಲೂ ನಾವು ಪ್ರತಿನಿತ್ಯ ತುಪ್ಪವನ್ನು ಉಪಯೋಗಿಸ್ತೀವಿ, ಹಾಲು ಉಪಯೋಗಿಸ್ತೀವಿ, ಇವು ಮತ್ತೆ ಮೊಸರು, ಮಜ್ಜಿಗೆ ಇವೆಲ್ಲ ಉಪಯೋಗಿಸ್ತೀವಿ. ಅದು ನಮಗೆ ಆರೋಗ್ಯಕ್ಕೆ ಪರಿಪೂರ್ಣವಾಗಿ ಬೇಕು. ಹಾಗಾಗಿ ಎಲ್ಲ ಕಡೆ ಪ್ರಾಕೃತಿಕವಾಗಿ ನಮಗದು ಬೇಕಾಗತ್ತೆ. ಆದ್ದರಿಂದ ನಾವು ಅದರ ಹಾಲು, ತುಪ್ಪ, ಮೊಸರು, ಮಜ್ಜಿಗೆ ಇವನ್ನೆಲ್ಲ ಉಪಯೋಗಿಸ್ತೀವಿ. ಮತ್ತು ಅದರಿಂದ ಮಾಡಿದಂಥ ಔಷಧಿಯನ್ನು ಕೂಡ ನಾವು ಉಪಯೋಗಕ್ಕೆ ಬರುತ್ತೆ ಅಂದ್ಬಿಟ್ಟು ಅದನ್ನು ನಾವು ಅದಕ್ಕೋಸ್ಕರ ಅದನ್ನು ಗೋಮಾತೆ ಅಂತ ಉಪಯೋಗಿಸ್ತೀವಿ. ಮತ್ತು ಹಸಿರು ತೋರಣನೇ ಕಟ್ಟಬೇಕು ಯಾಕೆ, ಬೇರೆ ಬೇರೆ ಕಲರ್ ಯಾಕೆ ಕಟ್ಟಬಾರ್ದು? ಹಸಿರು ನೋಡ್ರಿ, ನೋಡಿದ ತಕ್ಷಣ ಒಂದು ನಮಗೆ ಕಣ್ಣಿಗೆ ಒಂದು ಮನಸ್ಸಿಗೆ ಒಂದು ಉತ್ಸಾಹ, ಒಂಥರ ಆನಂದ ಸಿಗುತ್ತೆ ಅಂತಂದರೆ ತುಂಬ ಏನಾದರೂ ಒಂದು ಕಂಪ್ಯೂಟರ್ ಯುಗ ಇದು, ನಾವು ನೋಡಬೇಕಾದ್ರೆ ಏನಾಗುತ್ತೆ, ನೋಡ್ತಾನೆ ತದೇಕ ದೃಷ್ಟಿಯಿಂದ ನೋಡಿ ಕೆಲಸ ಮಾಡ್ತಿರ್ತೀವಿ, ನಮ್ಮ ಕಣ್ಣಿಗೆ ಒತ್ತಡದಿಂದ ಇದಾಗುತ್ತೆ. ಅಲ್ಲಿ ನಾವು ಯಾವುದಾದ್ರೂ ಒಂದು ಗಿಡದ ಅಥವಾ ಹಸಿರು ಕಲರ್ದು ಏನಾದರೂ ನೋಡಿದ ತಕ್ಷಣ ಆ ಒಂದು ತಂಪು ವಾತಾವರಣ ಸಿಗುತ್ತೆ, ಒಂಥರ ಏನೋ ಒಂದು ಉತ್ಸಾಹ ಸಿಗುತ್ತೆ. ಅದು ಒಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ ಅದರಲ್ಲಿ. ಹಾಗಾಗಿ ಅಲ್ಲಿ ಒಂಥರ ಏನು ನಾವು ಏನು ತಳಿರು ತೋರಣಗಳನ್ನು ನಾವು ಕಟ್ತೀವಿ ಅದಕ್ಕೋಸ್ಕರ. ಆಮೇಲೆ ಇನ್ನೊಂದು ಆಮ್ಲಜನಕ ಸಿಗುತ್ತೆ ಅಲ್ಲಿ. ಮಾವಿನ ತೋರಣವನ್ನೇ ಯಾಕೆ ಕಟ್ತೀವಿ ಅಂತ ಅಂದರೆ, ಮತ್ತು ಅದ್ರ ಜೊತೆಗೆ ಈ ಮಾಸಗಳಲ್ಲಿ ಬರುವಂಥ ಹೂವುಗಳನ್ನು ತಗೊಂಡು ನಾವು ಅಲಂಕಾರ ಮಾಡ್ತೀವಿ. ಇದರಲ್ಲಿ ಚೆಂಡು ಹೂ ಬರುತ್ತೆ, ಚೆಂಡು ಹೂವಿನಿಂದ ಅಲಂಕಾರ ಮಾಡ್ತೀವಿ. ಅದು ಕೂಡ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವಂಥ ಹೂವು ಅದು. ಆಮೇಲೆ ಮಲ್ಲಿಗೆ ಹೂವು, ಮಲ್ಲಿಗೆ ಕೂಡ ಏನಾಗುತ್ತೆ, ಆ ಪರಿಮಳದಿಂದ ನಮಗೆಲ್ಲ ಏನಾಗುತ್ತೆ, ಮನೆಯಲ್ಲಿ ಹಬ್ಬ ಹರಿದಿನ ಅಂತಂದರೆ ಎಲ್ಲರೂ ಒಟ್ಟಿಗೆ ಸೇರಿರ್ತೀವಿ. ಆ ಸೇರಿದಾಗ ಅಲ್ಲಿ ನಮಗೆ ಒಂದು ನಾವೆಲ್ಲ ಏನು ಮಾಡ್ತೀವಿ, ಈಗ ಬಾಡಿ ಸ್ಪ್ರೇಗಳು ತಗೊಂಡಿದ್ದೀವಿ, ಪರ್ಫ್ಯೂಮ್ ತೊಗೊಂಡಿರ್ತೀವಿ. ಆವಾಗ ನಮಗೆ ಏನಂದರೆ ನ್ಯಾಚುರಲ್ ಆಗಿ ಅಂದರೆ ಪ್ರಾಕೃತಿಕವಾಗಿ ಈ ಪರಿಮಳಗಳು ಏನಾಗುತ್ತೆ ಒಂದು ಶಾಂತ ಸ್ವರೂಪವನ್ನು, ಯಾಕಂದರೆ ಎಲ್ಲರೂ ಸೇರ್ಕೊಂಡಾಗ ಒಂಥರ ಆಮ್ಲಜನಕದ ಕೊರತೆ ಆದಾಗ ಏನಾಗ್ಬಿಡುತ್ತೆ, ನಮಗೆ ಒಂಥರ ಉಸಿರು ಕಟ್ಟಂಗಾಗುತ್ತೆ. ಯಾರು ಮಾತಾಡ್ಸಿದ್ರು ಏನು ಮಾತಾಡಿದ್ರು ಸಿಡುಕು ಮಾಡಬೇಕು ಹಂಗೆಲ್ಲ ಬರುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ, ಆ ರೀತಿ ಇರಬಾರ್ದು, ಎಲ್ಲರೂ ನಗನಗ್ತಾ ಇರಬೇಕು ಅಂದ್ಬಿಟ್ಟು ಮನಸ್ಸಿಗೆ ಉತ್ಸಾಹವನ್ನು ಕೊಡಲಿ ಅನ್ನೋದು ಉದ್ದೇಶಕ್ಕೋಸ್ಕರ ಮಲ್ಲಿಗೆ ಹೂವೇ ನೋಡ್ರಿ, ಹಬ್ಬದಿಂದಲೇ ಮಲ್ಲಿಗೆ ಹೂ ಮುಡ್ಕೊಂಡಿರ್ತೀವಿ, ಮಲ್ಲಿಗೆ ಹೂ ತೋರಣ ಕಟ್ತೀವಿ. ಆಮೇಲೆ ಚೆಂಡು ಹೂವಿಂದ ಅಂದರೆ ಚೆಂಡು ಹೂವಿನ ದಳಗಳು ಏನಿರುತ್ತಲ್ಲ ಅದನ್ನು ಹಿಸುಕಿ ಬಿಟ್ಟು ಅಂದರೆ ಅದನ್ನು ಸ್ಮ್ಯಾಶ್ ಮಾಡಿ ನಾವು ಮುಖಕ್ಕೆಲ್ಲ ಹಚ್ಚಿದರೆ ಅದು ಆ್ಯಂಟಿ ಸನ್ಲೈಟ್ ಅಂದರೆ ಸನ್ ಪ್ರೊಟೆಕ್ಷನ್ ಅಂತ ನಾವು ಹೇಳ್ತೀವಲ್ವ, ಅದು ಅದನ್ನು ಕೂಡ ಆಗತ್ತೆ ಅದು. ಅದಕ್ಕೋಸ್ಕರ ಮತ್ತು ಅದ್ರ ಜೊತೆ ಅರಿಶಿಣವನ್ನು ಹಚ್ಕೊಳ್ತೀವಿ, ಪಾದಗಳಿಗೆ ಅರಿಶಿಣವನ್ನು ಹಚ್ಕೊಂಡ್ಬಿಟ್ಟು ನಾವು ಅದು ಬ್ಯಾಕ್ಟೀರಿಯಲ್ ಆಗತ್ತೆ. ಅದು ಕೂಡ ಒಂದು ನಮಗೆ ಸಾಂಪ್ರದಾಯಿಕವಾಗಿ ರೂಢಿಸ್ಕೊಳ್ಳಿ ಅನ್ನೋದಕ್ಕೆ. ಯಾಕಂದರೆ ನಾವು ಆಧ್ಯಾತ್ಮಿಕಕ್ಕೆ ಯಾರು ಸೋಲದೇ ಇಲ್ಲ ಅಂತ ನಾವು ಹೇಳ್ತೀವಿ. ಅದಕ್ಕೆ ಅವ್ರು ಏನು ಮಾಡಿಬಿಡ್ತಾರೆ, ಹಂಗೆ ಹೇಳಿದರೆ ಅವ್ರು ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ. ಯಾಕಂದರೆ ನೀನು ಹಚ್ಕೋ ಮಾಡು ಅಂತ, ನಾನು ಯಾಕೆ ಹಚ್ಕೋಬೇಕು, ನಾನು ಹಚ್ಕೊಳಲ್ಲ, ನನಗೆ ಬೇಡ ಹಂಗೆ ಅಂತಾರೆ ಅಂದ್ಬಿಟ್ಟು ಅದಕ್ಕೆ. ಮತ್ತು ಇಲ್ಲಿ ಅಲೋವೆರಾನು ಬರುತ್ತೆ, ಅದು ಕೂಡ ಹಾಗೆ ಆಗತ್ತೆ. ಈ ತೋರಣಗಳನ್ನು ಕಟ್ಟಿ ಇದು ಮಾಡ್ತಾರೆ. ಮತ್ತು ಆಹಾರನೂ ತೋ ಇದು ಇದು
ಒಂದು ಇನ್ನೊಂದು ಈಗ ಬೇವು ಬೆಲ್ಲ ಅಂತ ಕೊಡ್ತೀವಿ ಯುಗಾದಿಗೆ.
ಹ್ಞೂ
ಅದು ಎದಕ್ಕೆ ಬೇವು ಬೆಲ್ಲ ಕೊಡಬೇಕು? ಯುಗಾದಿಗೆ ಯಾಕೆ ಕೊಡ್ತಾ ಹೋಗ್ತೀವಿ? ಅದರಿಂದ ಉಪಯೋಗ
ಇಲ್ಲಿ ನಮಗೆ ದೇಹದಲ್ಲಿ ಪ್ರಾಕೃತಿಕವಾಗಿ ವ್ಯತ್ಯಾಸಗಳಾಗಿರುತ್ತೆ. ಒಂದು ವಾತಾವರಣಕ್ಕೆ ಮತ್ತು ಇನ್ನೊಂದು ವಾತಾವರಣಕ್ಕೆ ಹೊಂದಿಕೊಳ್ಳೋದಕ್ಕೆ ಒಂದು ಸಮಯ ಬೇಕಾಗತ್ತೆ. ಇಲ್ಲಿ ಆ ಸಮಯದಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸ ಆದಾಗ ನಮಗೆ ಆಹಾರಗಳು ಸಹ ಒಂದು ಬೇರೆ ಬೇರೆ ರೀತಿ ಆಗತ್ತೆ. ಆಮೇಲೆ ಮತ್ತು ಈ ಬೇವು ಮತ್ತು ಬೆಲ್ಲ ಏನಾಗುತ್ತೆ, ಉಷ್ಣತೆಯನ್ನು ತಾಪಮಾನವನ್ನು ಒಂದು ಕಡಿಮೆ ಮಾಡಿ ದೇಹವನ್ನು ಒಂದು ಸಾಮಾನ್ಯ ಒಂದು ವಾತಾವರಣಕ್ಕೆ ನಾವು ಹೊಂದಿಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದು ಬ್ಯಾಕ್ಟೀರಿಯಲ್ ಕೂಡ, ಬೇವು ಆ್ಯಂಟಿ ಬ್ಯಾಕ್ಟೀರಿಯಲ್ ಇರುತ್ತೆ. ಹಾಗಾಗಿ ಅದು ಬೇವಿನ ಚಿಗುರು, ಬೇವಿನ ಹೂವನ್ನು ಇದು ಮಾಡ್ತೀವಿ ಈ ಸಮಯದಲ್ಲಿ. ಬಲಿತ ಎಲೆಗಳಲ್ಲ, ಚಿಗುರೆಲೆಗಳು, ಚಿಗುರು ಎಲೆಗಳನ್ನು ನಾವು ಅದು ಒಂದು ಔಷಧಿಯೇ, ಔಷಧಿಯಾಗಿ ಅದನ್ನು ತಗೊಳೋದಕ್ಕೆ ಅವ್ರು ನಾವು ಏನು ಮಾಡ್ತೀವಿ, ಪ್ರಸಾದದ ರೀತಿಯಲ್ಲಿ ಅದನ್ನು ತಗೊತೀವಿ. ಅದು ಅಯ್ಯೋ ಕಹಿ ಆಗತ್ತೆ ನಮಗೆ ಇದಿಲ್ಲ ಅಂತ ಅದಕ್ಕೊಂದು ಸ್ವೀಟ್ ತಗೊಳ್ರಿ, ಅದು ಬೆಲ್ಲ ಅಂತ ಅಂದ್ಬಿಟ್ಟು.
ಬೆಲ್ಲ,
ಅದು ಕ್ಯಾಲ್ಶಿಯಂ ಕಂಟೆಂಟ್ಸ್ ಇರುತ್ತೆ ಅದರಲ್ಲಿ. ಈಗ ಬೇರೆ ಬೇರೆ ಕೆಮಿಕಲ್ ಇದು ಎಲ್ಲ ಹಾಕಿ ಮಾಡ್ತಾರೆ, ಅದೆಲ್ಲ ಬೇಡ. ದಯವಿಟ್ಟು ಗಾಣದ ಬೆಲ್ಲವನ್ನು ಒಂದು ಇದರಲ್ಲಿರೋದು ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ತೀವಿ, ಅದನ್ನು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು.
ಸಾವಯವ ಆರ್ಗ್ಯಾನಿಕ್ ಬೆಲ್ಲ.
ಅಭ್ಯಂಗ ಸ್ನಾನವನ್ನು ಮಾಡಬೇಕು ಇದಕ್ಕೆ. ಇದು ಪ್ರತಿ ನಾವು ಏನು ಮಾಡ್ತೀವಿ, ಪ್ರತಿ ಹಬ್ಬದಲ್ಲಿಯೂ ಅಭ್ಯಂಗ ಸ್ನಾನವನ್ನು ಮಾಡ್ತೀವಿ. ಯಾಕಂದರೆ ಮಾಯಿಶ್ಚರ್ ಅಂತ ಹೇಳ್ತೀವಿ, ದೇಹಕ್ಕೆ ನಮಗೆ ಸುಕ್ಕು ಕಡಿಮೆ ಆಗೋದಾಗಲಿ, ಆಮೇಲೆ ಎಣ್ಣೆ ಅಂಶ ಬೇಕು. ಯಾಕೆ ಬೇಕು ಈ ವಾತಾವರಣದಲ್ಲಿ? ವಾತ ಈಗ ಒಂದು ಮೂರು ಪ್ರಕ್ರಿಯೆ ಇದೆ ಆಯುರ್ವೇದದಲ್ಲಿ, ಒಂದು ವಾತಜ, ಕಫಜ ಮತ್ತು ಪಿತ್ತಜ. ವಾತಜ, ಪಿತ್ತಜ ಮತ್ತು ಕಫಜ ಅಂತ ಬರುತ್ತೆ. ವಾತ, ಪಿತ್ತ, ಕಫ ಅಂತ ನಾವು ಹೇಳ್ತೀವಿ. ಇಲ್ಲಿ ವಾತದ ವಾತಾವರಣ ಜಾಸ್ತಿ ಬರುತ್ತೆ. ಅವಾಗ ಅದಕ್ಕೆ ಏನಾಗುತ್ತೆ, ಈ ಸಮಯದಲ್ಲಿಯೇ ನಮಗೆ ಏನಾಗುತ್ತೆ, ಒತ್ತಡ ಜಾಸ್ತಿ ಆಗಿ ಇಲ್ಲಿ ಗಾಳಿಯ ಪ್ರ ಒತ್ತಡ ಕಮ್ಮಿ ಇರುತ್ತೆ, ಒಂದ್ಸಲ ಗಾಳಿ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ಬಿಸಿಲು ಜಾಸ್ತಿ ಇರುತ್ತೆ, ನೀರಿನ ಅಂಶ ಕಡಿಮೆ ಆಗುತ್ತೆ. ಹಂಗಾಗಿ ಅದು ಒಂದು ಮಾಯಿಶ್ಚರ್ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಮಂಡಿ ನೋವು, ಆಮೇಲೆ ಮೊಣಕಾಲು ಮತ್ತು ಏನು ಗಂಟುಗಳೆಲ್ಲ ನೋವು ಬರ್ತಾ ಹೋಗುತ್ತೆ, ಹಾಗೆಲ್ಲ ಹಿಡ್ ಕೈ ಕಾಲು ಹಿಡಿಯುತ್ತೆ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ಅದು ಆಗಬಾರ್ದು ಅನ್ನೋದಕ್ಕೆ ಅಲ್ಲಿ ಎಣ್ಣೆಯ ಅಂಶ ಇದ್ದಾಗ ನಮಗೆ ಎಲ್ಲವನ್ನು ಅಂಗಾಂಗಗಳು ಒಂದು ಆರೋಗ್ಯಪೂರ್ಣವಾಗಿರುತ್ತೆ ಅನ್ನೋದಕ್ಕೆ ಒಂದು ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ತೀವಿ. ಅದನ್ನ ನಾವು ಈಗ ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಸಾಮಾನ್ಯ ಭಾಷೆನಲ್ಲಿ ಹೇಳ್ತಾ ಹೋಗ್ತೀವಿ. ಅದನ್ನ ನಾವು ವೈಜ್ಞಾನಿಕ ಇದರಲ್ಲಿ ಹೇಳ್ತಾ ಹೋದ್ರೆ ಅದು ಕೆಲವರಿಗೆ ಅರ್ಥ ಆಗಲ್ಲ. ಅದಕ್ಕೆ ಇದು ನಾನು ಸಾಮಾನ್ಯವಾಗಿ ಹೇಳೋದಕ್ಕೆ ಒಂದು ಭಾಷೆನಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ ಇದನ್ನು. ಅಲ್ಲಿ ಅದಕ್ಕೋಸ್ಕರ ಅಭ್ಯಂಗ ಮಾಡ್ಬೇಕು. ಅಭ್ಯಂಗದಲ್ಲಿ ಯಾವ ಎಣ್ಣೆ ಉಪಯೋಗಿಸ್ಬೇಕು? ಹರಳೆಣ್ಣೆಯನ್ನು ಉಪಯೋಗಿಸ್ಬೇಕು. ಹರಳೆಣ್ಣೆ ತಂಪು ತಂಪು ಅನ್ನು ನಮಗೆ ಕೊಡುತ್ತೆ. ಅದಕ್ಕಾಗಿ ನಾವು ಫಸ್ಟು ಮೊದಲು ನಾವು ನೆತ್ತಿಗೆ ಹಾಕಬೇಕಾಗತ್ತೆ. ನೆತ್ತಿ ಇಲ್ಲಿ ಮೆತ್ತಗಿರುತ್ತೆ, ಅದಕ್ಕೆ ಹಾಕಿ ಅಲ್ಲಿಂದ ನಾವು ಕೈ ಕಾಲುಗಳು ಪೂರ್ಣ ದೇಹಕ್ಕೆ ಹಾಕಬೇಕಾಗತ್ತೆ. ಮತ್ತು ಇಲ್ಲಿ ಮಾರ್ಜಕಗಳನ್ನು ಉಪಯೋಗಿಸಬಾರ್ದು ಅಂತ ಹೇಳ್ತೀವಿ ನಾವು. ಮಾರ್ಜಕ ಅಂತಂದ್ರೇನು? ಸೋಪು. ಸೋಪನ್ನು ಉಪಯೋಗಿಸ್ಬಾರ್ದು. ಕಡಲೆ ಹಿಟ್ಟು ಅಥವಾ ಸೀಗೆಕಾಯಿ ಪುಡಿ ಅದನ್ನೆಲ್ಲ ಹಾಕಿ ನಾವು ಉಪಯೋಗಿಸ್ಕೊಂಡು ನಾವು ಶುದ್ಧ ಮಾಡ್ಕೋಬೇಕಾಗತ್ತೆ ದೇಹವನ್ನು. ಯಾಕಂದರೆ ಅಲ್ಲಿ ಏನು ಎಣ್ಣೆಯ ಅಂಶ ಇನ್ನೂ ಉಳಿಯತ್ತೆ, ಮಾರ್ಜಕದಲ್ಲಿ ಉಳಿಯಲ್ಲ. ಅವಾಗ ಏನಾಗುತ್ತೆ, ನಾವು ವಾತಾವರಣಕ್ಕೆ ತಕ್ಕಂತೆ ನಮ್ಮ ದೇಹ ಆರೋಗ್ಯಪೂರ್ಣವಾಗಿರುತ್ತೆ. ನಾವು ಮುಂಬರುವ ಮಾಸ ಏನು ಮಳೆಗಾಲ ಬರುತ್ತೆ, ಅಲ್ಲಿ ಮಾಯಿಶ್ಚರ್ ಕಮ್ಮಿ ಏನಾಗುತ್ತೆ, ಅಲ್ಲಿ ಅದು ಗಟ್ಟಿಯಾಗತ್ತೆ. ಮಳೆಗಾಲದಲ್ಲಿ ಬೆವರು ಬರಲ್ಲ, ಇಲ್ಲಿ ಬೆವರು ಮುಖಾಂತರ ಎಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಅದು ಹೋದಾಗ ಮತ್ತೆ ಬೇಕಲ್ಲ, ಮತ್ತೆ ರೀಪ್ರೊಡಕ್ಷನ್ ಅಂತ ಹೇಳ್ತೀವಿ, ಅದು ಬೇಕಾಗತ್ತೆ. ಆ ಪ್ರೊಡಕ್ಷನ್ ಮಾಡೋದಕ್ಕೋಸ್ಕರ ಅಭ್ಯಂಗ ಸ್ನಾನ ಮಾಡಬೇಕು, ಪ್ರತಿನಿತ್ಯ ಮಾಡಬೇಕು.